Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರ್ ಆಗಿದ್ದೀನಿ ಆ್ಯಂಡ್ ನೀವಿನೂ ಅಷ್ಟೇ ಸೂಪರ್ ಆಗಿದ್ದಾರೆ. ಸೊ ಇವತ್ತಿನ ಒಂದು ವ್ಲಾಗ್ ನನ್ನ ಮೋಸ್ಟ್ ಫೇವ್ರೆಟ್ ವ್ಲಾಗ್ ಅಂತ ಹೇಳ್ಬೋದು. ಸೊ ಯಾವಾಗ ನನಗೆ ಬುದ್ಧಿ ಬಂತು, ಯಾವಾಗ ನಾನು RCB fan ಆದೆ, ಅವಾಗಿಂದಲೂ ನನಗೊಂದು ಆಸೆ ಇತ್ತು. ಅಂದರೆ ನಾನು RCB ಮ್ಯಾಚ್ನ ಲೈವ್ ಆಗಿ ಸ್ಟೇಡಿಯಮ್ಗೆ ಹೋಗಿ ನೋಡಬೇಕು ಅಂತ ಅಂದ್ಬಿಟ್ಟು. ಸೊ ನೀವಿಗೂ ಹೇಳ್ತಾನೆ ಇದ್ದೆ ಹೋಗಬೇಕು ಹೋಗಬೇಕು ಅಂತ. ಹಾಗಾಗಿ ಅವರು ನನ್ನನ್ನು ಇವತ್ತು RCB ಮ್ಯಾಚಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅದು ಲೈವಾಗಿ ನೋಡೋಕ್ಕೆ. ಸೊ ತುಂಬ ಎಕ್ಸೈಟೆಡ್ ಆಗಿ ಹೋದ್ವಿ ನಾನು ಮತ್ತು ನೀವಿ. ಬಟ್ ಈ ಮ್ಯಾಚು ಮೊನ್ನೆ ಆಗಿರೋದಲ್ಲ, ಸೊ ಇದು ಸ್ವಲ್ಪ ಹಳೇದು. ಹಳೇದು ಮೀನ್ಸ್ ಲಕ್ನೋ ವರ್ಸಸ್ RCB ಆಯ್ತಲ್ಲ, ಸೊ ಅವತ್ತಿನ ಮ್ಯಾಚಿಗೆ ಹೋಗಿದ್ವಿ. ಅನ್ಲಕ್ಕಿಲಿ ಅವತ್ತು RCB ಸೋಲ್ತು, ಸಖತ್ ಬೇಜಾರಾಗಿ ವಾಪಸ್ ಬಂದ್ವಿ. ಆ್ಯಂಡ್ ಈ ವ್ಲಾಗ್ನ ಇವಾಗ ಆಗ್ತಿರೋ ಉದ್ದೇಶ ಏನಂದರೆ, ತುಂಬ ಜನಕ್ಕೆ ಗೊತ್ತಿರಲ್ಲ, ಅಂದರೆ ಹೇಗೆ ಹೋಗೋದು ಏನು ಅಂತ, ಅಂದ್ರೆ ಸ್ವಲ್ಪ ಪ್ರೊಸೀಜರ್ಗಳು ಯಾವ ಯಾವ ಥರ ಇರುತ್ತೆ ಅಂತ ಏನು ಗೊತ್ತಿರಲ್ವಲ್ಲ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಐಡಿಯಾ ಬರಲಿ ಅನ್ನೋದಕ್ಕೋಸ್ಕರ ನಾನು ಹಳೇದಾಗಿದ್ದರೂ ಸಹ ಇನ್ಫಾರ್ಮೇಷನ್ ಕೊಡೋಕ್ಕೇನು ಅಂತ ಅಂದ್ಕೊಂಡು ನಾನು ವ್ಲಾಗ್ನ ಹಾಕ್ತಿದ್ದೀನಿ. ಸೊ ಯಾರಿಗೂ ಬೋರ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ವ್ಲಾಗ್ ಸ್ಟಾರ್ಟ್ ಆಗಿದೆ. ಸೊ ಇವು ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಬನ್ನಿ, ನನ್ನ ಒಂದು RCB ಫ್ಯಾನಿನ ಒಂದು ಫಸ್ಟ್ ಮ್ಯಾಚ್ ನೋಡೋ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನಾನು ತೋರಿಸ್ತೀನಿ. ಮನೆಯಿಂದ ನಾವು ಬೈಕಲ್ಲಿ ಹೊರಟ್ವಿ. ಅಲ್ಲಿ ನಾವು ಅತ್ತಿಗುಪ್ಪೆ ಮೆಟ್ರೋ ಸ್ಟೇಷನಲ್ಲಿ ಬೈಕ್ನ ನಾವು ಪಾರ್ಕಿಂಗ್ ಮಾಡಿಬಿಟ್ಟು ಅಲ್ಲಿಂದ ನಾವು ಡೈರೆಕ್ಟ್ ಸ್ಟೇಡಿಯಮ್ಗೆ ನಾವು ಮೆಟ್ರೋದಲ್ಲಿ ಹೋದ್ವಿ. ಸೊ ಫುಲ್ಲು ಕ್ರೌಡ್ ನೋಡ್ಬೋದು. ಮತ್ತು ಅಲ್ಲೆಲ್ಲ ಟೀ ಶರ್ಟ್ಸ್ ಎಲ್ಲ ಓನ್ಲಿ 250 ರುಪೀಸಿಗೆಲ್ಲ ಸೇಲ್ ಮಾಡ್ತಾಯಿದ್ರು. ಆ್ಯಂಡ್ ನನಗೆ RCB fan ಆಗಿರೋದ್ರಿಂದ ನನಗೆ ಅದ್ರದ್ದು ನಾನು ಡ್ರಾಯಿಂಗ್ ಮಾಡಿಸ್ಕೋಬೇಕು ಅಂತ ಇತ್ತು, ಹಾಗಾಗಿ ಮಾಡಿಸ್ಕೊಂಡೆ. ಸ್ಟಾರ್ಟಿಂಗ್ ಇದು 50 ರುಪೀಸ್ ಅಂತ ಅಂದರು, ಆಮೇಲೆ ನೋಡಿದ್ರೆ 200 ರುಪೀಸ್ ಅಂತ ಟ್ಯಾಕ್ಸ್ ಹಾಕಿದ್ರು. ಏನು ಮಾಡೋಕ್ಕಾಗಲ್ಲ, ಫಸ್ಟ್ ಟೈಮ್ ಅಲ್ವಾ ಅಂತ ಅಂದ್ಕೊಂಡು ಕೊಟ್ಟು ಮುಂದೆ ಎಂಟ್ರಿ ಆದ್ವಿ.
ಒಳಗೆ.
ಹೇಗೆ ಅನಿಸ್ತಿದೆ?
Full heart beat dig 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 dig. So S, ನಾನು ಹೇಳ್ದಂಗೆ ನನ್ನ ಹಾರ್ಟ್ ಬೀಟ್ ಜಾಸ್ತಿ ಆಗಿಬಿಟ್ಟಿತ್ತು. ಯಾಕಂದರೆ ಇಷ್ಟು ವರ್ಷದಿಂದ, ಚಿಕ್ಕ ವಯಸ್ಸಿಂದ ನಾವು RCB match ನೋಡ್ಕೊಂಡು ಬಂದಿದ್ದೀವಿ. ಇಷ್ಟು ವರ್ಷ ಟಿವಿಯಲ್ಲಿ ನೋಡ್ತಾ ಇದ್ವಿ, ಇವಾಗ ಲೈವಾಗಿ ನೋಡ್ತಿದ್ದೀವಿ. ಆ್ಯಂಡ್ ಪ್ಲೇಯರ್ಸ್ನ ಹತ್ತಿರದಿಂದ ನೋಡ್ತೀವಿ. ಆ್ಯಂಡ್ ಆ ಕ್ರೌಡು, ಆ ಚೇರ್ ಮಾಡೋದು, ಆ ಕೂಗು, ಸೌಂಡು, ಇವೆಲ್ಲ ಒಂಥರ ಲೈವ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ನನಗೆ ತುಂಬ ವರ್ಷದಿಂದ ಆಸೆ ಇತ್ತು. ಸೊ ಅದು ನನಸಾಗಿದ ಕ್ಷಣ ರಿಯಲಿ ಒಂಥರ ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. ಆ್ಯಂಡ್ ಇನ್ನೊಂದು thank god, ನಮಗೆ ಟಿಕೆಟ್ ಸಿಕ್ಕಿರಲಿಲ್ಲ. ಆ್ಯಂಡ್ ನೀವೇ ಆಮೇಲೆ ಸರ್ಚ್ ಮಾಡಿದಾಗ ಅವ್ರ ಫ್ರೆಂಡ್ ಹೇಮಂತ್ ಅಂತ ಇದ್ದಾರೆ, ಅವ್ರ ಹತ್ರ ಇತ್ತು. ಆ್ಯಕ್ಚುಲಿ ಪಾಪ ಅವ್ರು ನಮಗೆ ಇದು ಮದುವೆ ಗಿಫ್ಟ್ ಅಂತ ಅಂದ್ಬಿಟ್ಟು ನಮಗೆ ಕಾಂಪ್ಲಿಮೆಂಟ್ರಿ ಆಗಿ ನಮಗೆ 2 ಟಿಕೆಟ್ ಕೊಟ್ಟರು. ಹಾಗಾಗಿ ಇನ್ನೂ ಖುಷಿ ಆಯಿತು. ಸೊ ಹೋಗಿ ಹೋಗಿ ಒಂದು ಸೆಟಲ್ ಆಗಿ ನಮ್ಮ ಒಂದು ಸೀಟಲ್ಲಿ ಕುತ್ಕೊಂಡ್ವಿ. ಆಮೇಲೆ ಎಲ್ಲ ಟಾಸ್ ಗೀಸ್ ಎಲ್ಲ ಆಗಿ ಮ್ಯಾಚ್ ಸ್ಟಾರ್ಟ್ ಆಯಿತು. ಆ್ಯಂಡ್ ಎಂಟ್ರಿನೂ ಅಷ್ಟು ತುಂಬ ಟೈಟ್ ಸೆಕ್ಯೂರಿಟಿ ಇರುತ್ತೆ. ತುಂಬ ಕಡೆ ಚೆಕಿಂಗ್ ಮಾಡ್ತಾರೆ. ಈ ಕಾಯಿನ್ಸ್ ಗೀನ್ಸ್ ಎಲ್ಲ ನಾವು ತೊಗೊಂಡೋಗಂಗಿಲ್ಲ. ಮತ್ತು ನಮಗೂ ಅಷ್ಟೇ ಯಾವುದೇ ಒಂದು ಫುಡ್ಡು, ಏನು ಚಿಪ್ಸ್ ಗಿಪ್ಸ್ ಏನು ತೊಗೊಂಡೋಗಂಗಿಲ್ಲ. ಏನೇ ಬೇಕಿದ್ದರೂ ನೀವು ಒಳಗಡೆನೇ ತೊಗೋಬೇಕು. ಆ್ಯಂಡ್ ಒಳಗಡೆ ನೀವು ಪ್ರೈಸ್ ಕೇಳಿದ್ರೆ ಸುಸ್ತಾಗ್ತೀರಾ. ಒಂದು 7 ಅಪ್, ನಾರ್ಮಲ್ ಒಂದು ಗ್ಲಾಸಲ್ಲಿ 7 ಅಪ್ಪಿಗೆ 100 ರುಪೀಸ್ ಇರುತ್ತೆ. ಮತ್ತು ಒಂದು ಲೇಸ್ ಪ್ಯಾಕೆಟು ಹೊರಗಡೆ 10 ರುಪೀಸ್ ಇದ್ದರೆ ಇಲ್ಲಿ 50 100 ರುಪೀಸ್ ಇರುತ್ತೆ. ಆ್ಯಂಡ್ ಒಂದು ಯಾವುದಾದ್ರೂ ರೋಲ್ ಗೀಲ್ ಏನಾದ್ರು ತೊಗೊತೀರಾ ಅಂದರೆ 200 ರುಪೀಸ್ ಪರ್ ಒಂದು ರೋಲ್ ಈ ಥರ ಇರುತ್ತೆ. ಹೆವಿ ಅಂದರೆ ಹೆವಿ ಕಾಸ್ಟ್ಲಿ. ಸೊ ಇದರಲ್ಲೇ ಮೇ ಬಿ ಅರ್ಧ ದುಡ್ಡಾಗ್ಬಿಡುತ್ತೆ ಅನಿಸುತ್ತೆ ಅವರಿಗೆಲ್ಲ. ನಮಗೇನು ಮಾಡೋಕ್ಕಾಗಲ್ಲ. ನನ್ನ ಬ್ಯಾಡ್ ಲಕ್, ನಾನು ಊಟ ಬೇರೆ ಮಾಡ್ಕೊಂಡು ಹೋಗಲಿಲ್ಲ. ನನಗೆ ಫುಲ್ ಜೋಶಲ್ಲಿ ಮಧ್ಯಾಹ್ನದ ಊಟನೇ ಮಾಡಿರಲಿಲ್ಲ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ ಅಂತ ನಾನು ಮತ್ತು ನೀವೇ ಒಂದು ರೋಲ್ ತೊಗೊಂಡ್ವಿ. ಅದು ತಣ್ಣಗಾಗಿತ್ತು, ಚೆನ್ನಾಗಿರಲಿಲ್ಲ. ಏನು ಮಾಡೋದು, ದುಡ್ಡು ಕೊಟ್ಟು ತಪ್ಪಿಗೆ ತಿನ್ನಲೇಬೇಕು ಅಂತ ತಿಂದ್ವಿ. ಆ್ಯಂಡ್ ಒಂದು ಸರಿ ಅನಿಸುತ್ತೆ, ಎಷ್ಟು ದುಡ್ಡು ಕೊಟ್ಟರೇನೋ ಅಲ್ಲಿ ಸಿಗೋ ಎಕ್ಸ್ಪೀರಿಯನ್ಸಿಗೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಆ್ಯಂಡ್ ಎವ್ರಿ RCB ಫ್ಯಾನ್ಸಿಗೆ ಇದೊಂದು ಆಸೆ ಇದ್ದೇ ಇರುತ್ತೆ. ಸೊ ಏನು ಬಹಳ ಕಷ್ಟ ಏನಲ್ಲ, ಹೋಗ್ಬೋದು. ಟಿಕೆಟ್ ಸಿಗೋದು ಕಷ್ಟ, ಪ್ರೈಸ್ ಪ್ರಶ್ನೆ ಅಲ್ಲ, ಸಿಗೋದೇ ಕಷ್ಟ ಆಗಿಬಿಟ್ಟಿದೆ ಇವಾಗ. ಬ್ಲ್ಯಾಕಲ್ಲೆಲ್ಲ ಮಾಡ್ತಾರೆ, ಹೆವಿ ಕಾಸ್ಟ್ಲಿ ಇರುತ್ತೆ. ಅಂದರೆ ಬೇಸ್ ಪ್ರೈಸು ಇವಾಗ 3500 ಇದ್ದರೆ 10,000, 15,000 ಹಿಂಗೆಲ್ಲ ಇರುತ್ತೆ. ಮೊನ್ನೆ RCB ಮತ್ತು ಚೆನ್ನೈ ಮ್ಯಾಚ್ ಆದಾಗಲಂತೂ ಹೆವಿ ಡಿಮ್ಯಾಂಡು, ಒಂದು ಟಿಕೆಟ್ ಪ್ರೈಸು 15-20 ಎಲ್ಲ ಇತ್ತು. ಸೊ ಹಾಗಾಗಿ ಅಲ್ಲಿ ಆಮೇಲೆ ಅಲ್ಲಿಗೆ ಹೋಗೋದ್ಕಿಂತ ಮನೇಲೇ ಸ್ವಲ್ಪ ತಿನ್ಕೊಂಡೆಲ್ಲ ಚೆನ್ನಾಗಿ ನೋಡ್ಬೋದು ಅಂದ್ಕೊಂಡು ಮೊನ್ನೆ ಮ್ಯಾಚಿಗೆ ನಾವು ಆ್ಯಕ್ಚುಲಿ ಹೋಗಲಿಲ್ಲ. ಇಲ್ಲಾಂದರೆ ಅದು ಒಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕಿತ್ತು. ಬಟ್ ಅಷ್ಟೊಂದು ಹುಚ್ಚು ಇಲ್ಲ ನನಗೆ ಎವ್ರಿ ಮ್ಯಾಚಿಗೆ ಹೋಗಬೇಕು ಅಂತ. ಒಂದು ಲೈವ್ ಎಕ್ಸ್ಪೀರಿಯೆನ್ಸ್ ಆಗಬೇಕಿತ್ತು ಅನ್ನೋದಷ್ಟೇ ಆಸೆ ಇದ್ದಿದ್ದು. ಸೊ ನೋಡ್ಬೋದು, ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಪ್ಲೇಯರ್ಸ್ಗಳೆಲ್ಲ. ಆ್ಯಂಡ್ ಹತ್ರದಿಂದ ನೋಡಿದ್ದು ಇನ್ನೂ ಖುಷಿ ಆಯಿತು. ಆ್ಯಂಡ್ ಆ ಕ್ರೌಡು, ಆ ಕಿರ್ಚೋದೆಲ್ಲ ನೋಡಬೇಕು ನೀವು, ಎಷ್ಟು ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ನೆಕ್ಸ್ಟ್ ಮ್ಯಾಚ್ ಸ್ಟಾರ್ಟ್ ಆಯಿತು. ಚಿಯರ್ ಗರ್ಲ್ಸ್ ಬಂದರು. ಫಸ್ಟು ಬೌಲಿಂಗ್ ನಮ್ಮದೇ ಇದ್ದಿದ್ದು.
ಆ್ಯಂಡ್ ಇನ್ನೊಂದು, ಅಲ್ಲಿ ಆ್ಯಂಕರಿಂಗ್ ಮಾಡೋರು ಅಷ್ಟೇ ನಮಗೆ ಬೋರ್ ಆಗೋಕ್ಕೆ ಬಿಡಲ್ಲ, ಒಂಥರ ನಮ್ಮ ಹತ್ರನೇ ಚೇರ್ ಮಾಡಿಸ್ತಿರ್ತಾರೆ ಆ ಪ್ಲೇಯರ್ಸ್ಗಳಿಗೆಲ್ಲ. ಅದಂತೂ ಕೂಗೋಕ್ಕಂತೂ ಸಖತ್ತಾಗಿರುತ್ತೆ ಜೋರಾಗಿ RCB ಅನ್ನೋಕ್ಕೆ. ಆ್ಯಂಡ್ ಬ್ಯಾಡ್ ಲಕ್, ನಮ್ಮ RCB ಸೋಲ್ತು ಅವತ್ತು. ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಲಕ್. ಗೆದ್ದಿದ್ದು ಬೇರೆ ಯಾರೂ ಇಲ್ಲ, ನಮ್ಮ ಬೆಂಗಳೂರು ಹುಡುಗ ರಾಹುಲೇ ಅಲ್ವಾ? ಹಾಗಾಗಿ ಸುಮ್ಮನೆ ಬಂದ್ವಿ, ಸಮಾಧಾನ ಮಾಡಿಕೊಂಡು ನಾವೇ ಬಂದ್ವಿ. ಆ್ಯಂಡ್ ಬಂದಿದ್ದು ಹೋಗಿದ್ದು ಖುಷಿ ಅಂದರೆ ಬಂದಿದ್ದು ಇನ್ನೊಂಥರ ಖುಷಿ ಇತ್ತು. ಆ್ಯಕ್ಚುಲಿ ಏನಂದರೆ ಗೊತ್ತಲ್ಲ, ಮ್ಯಾಚ್ ಬಿಟ್ಟಿದ ತಕ್ಷಣ ಎಲ್ಲ ಮೆಟ್ರೋಗೆ, ಆಲ್ಮೋಸ್ಟ್ ಎಲ್ಲ ಮೆಟ್ರೋಗೆ ಹೋಗೋದು. ಯಾಕಂದರೆ ಅದೇ ಒಂದು ಕನ್ವೀನಿಯೆಂಟ್ ಮತ್ತು ಟೈಮ್ ಸೇವಿಂಗ್ ಅಂತ ಅಂದ್ಬಿಟ್ಟು. ಹಾಗಾಗಿ ಮೆಟ್ರೋ ಅಂತೂ ರಶ್ಶು ಅಂದರೆ ಜಾತ್ರೆ ಆಗಿಬಿಟ್ಟಿತ್ತು, ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ರಶ್ ಇತ್ತು. ಆ್ಯಂಡ್ ಅಲ್ಲೂ ಒಂಥರ ಫನ್ನಿಯಾಗಿ ಚೆನ್ನಾಗಿತ್ತು. RCB ಎಲ್ಲ ಸೋತಿದ್ವಲ್ಲ, ಸೊ ಹಂಗೆ ಹಿಂಗೆ ಅಂತ ಡೈಲಾಗ್ ಹೇಳ್ಕೊಂಡು ಅಲ್ಲಿ ನೋಡಬೇಕಾಗಿತ್ತು. ಅದನ್ನು ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಹೇಗಿತ್ತು ಅಂತ ಅಂದ್ಬಿಟ್ಟು. ಹೇಗಿತ್ತು ಇವತ್ತಿನ ಮ್ಯಾಚ್?
ಸುಸ್ತಾಯ್ತು, ಸೋತ್ಬಿಟ್ರು.
ಸೊ ಒಂದ್ಸಲ ಅಲ್ಲ, 100 ಸಲ ಸೋತ್ರು ನಾವು RCB ಫ್ಯಾನ್ಸೇ, ಎಂದೆಂದಿಗೂ RCB ಫ್ಯಾನ್ಸೇ. So RCB.
ಅಣ್ಣ, ನಾವು ನಿಮ್ಮ ಅಭಿಮಾನಿ ಕಣಣ್ಣ. ಬರಕಿಲ್ವಾ? ಬರಕಿಲ್ವಲ್ಲ, ನಿಮ್ಮಂತವ್ರು ನಮ್ಮ ಮನೆಗ್ ಬರ್ಬೇಕು. ನಾನ್ ರೀಲ್ ಅಲ್ಲಿ ಲಲಿತಾ, ನೀನ್ ಲಲಿತಾ. ಹಲೋ, ಯಾರು? ನಾನು ಲಲ್ಲಿ. ಯಾರಲ್ಲಿ? ಈ ತರ ಹಿಂಸೆ ಕೊಟ್ರೆ ನಾವಂತೂ ಬದುಕಕ್ಕಾಗಲ್ಲ. ಮಹಾಪ್ರಭುಗಳೇ, ದಯವಿಟ್ಟು ಈಚೆ ಹೋಗ್ಬಿಡಿ. ಕಪ್ಪಂತೂ ಇಲ್ಲ, ಟ್ರೈನರ್ ನಮಗೆ ಬಿಟ್ಕೊಟ್ಬಿಡಿ.
ಏ, ಈ ಸರಿ ಕಪ್ಪಲ್ಲಪ್ಪ, ಈ ಸರಿ ಕಪ್ ನಮ್ದೇ.
ಅಂಕಲ್, ನಿಮ್ಮಂತವ್ರು ಇರ್ಬೇಕು. RCB, RCB.
RCB cup ಗೆದ್ದು ಬಿಟ್ಟಿದ್ರೆ ಇನ್ನೇನಪ್ಪ. ಅಯ್ಯೋ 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 ಅಯ್ಯೋ, ಒಂದಿನೇ ಸಂತೋಷ ಕೂಗ್ತಾ ಇದಾರಲ್ಲ.
ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಎಂಟರ್ಟೈನ್ಮೆಂಟ್ ಆಗಿತ್ತು ಅಂತ. ನಮಗಂತೂ ಅತ್ತಿಗುಪ್ಪೆ ಸ್ಟಾಪಿಗೆ ಬರೋ ತನಕನೂ ಅಷ್ಟು ಎಂಜಾಯ್ ಮಾಡಿ ನಗ್ಗಾಡ್ಕೊಂಡೇ ಬಂದ್ವಿ. ಹಂಗೆ ಕಾಮಿಡಿ ಮಾಡ್ತಿದ್ರು ಎಲ್ಲ ಬಾಯ್ಸ್ಗಳು. ಆಮೇಲೆ ಮನೆಗೆ ಬರೋಷ್ಟರಲ್ಲಿ, ಅಂದರೆ ಆನ್ the way ನಾವು ಬರ್ತಿದ್ವಲ್ಲ, ಆಲ್ರೆಡಿ 12, 12:30 ಆಗಿತ್ತು. ಹಾಗಾಗಿ ಬಂದು ಕುಕ್ ಮಾಡಿ ತಿನ್ನೋಷ್ಟು ಪೇಷನ್ಸ್ ಇರಲಿಲ್ಲ. ಸೊ ಆನ್ the way ಹಂಗೆ ಪಿಜ್ಜಾ ಹಟ್ಟಿತ್ತು ಅಲ್ಲೇ. ಸೊ ನಾನು ನಿವಿ ಹೋದ್ವಿ. ಫುಲ್ಲು ಪಿಜ್ಜಾ ಫುಲ್ಲು ಖಾಲಿ ಖಾಲಿ. ಅಲ್ಲಿನ ಒಂದು ಸ್ಟಾಫ್ ಅಷ್ಟೇ ಒಬ್ಬರು ಇದ್ದರು, ಮತ್ತು ಯಾರೂ ಇಲ್ಲ. ಮತ್ತು ಇಬ್ಬರೇ ಅಲ್ಲಿ ಕುತ್ಕೊಂಡು ತಿನ್ನೋಕ್ಕೂ ಒಂಥರ ಅನ್ನಿಸ್ತು. ಆ್ಯಂಡ್ ಅವರು ಅಷ್ಟೇ, ಇವಾಗ ಡೆಲಿವರಿ ಇರುತ್ತಲ್ಲ ನೈಟ್ ಹೊತ್ತು, ಅದಕ್ಕಂತ ಒಬ್ಬರು ಸ್ಟಾಫ್ ಇರ್ತಾರಷ್ಟೇ ಅಂತೆ. ಸೊ ನಾವು ಮತ್ತೆ ಬೇಡ ಎಕ್ಸ್ಟ್ರಾ ಕೆಲಸ ಏನಕ್ಕೆ ಅಂದ್ಕೊಂಡು ಪಾರ್ಸೆಲ್ ತೊಗೊಬಂದ್ವಿ.
ಪಿಜ್ಜಾ ಹಟ್ಟಿಗೆ ಬಂದಿದ್ದೀನಿ. 2014 ಬಿಟ್ಟರೆ ಇವತ್ತೇ ಬರ್ತಾರೆ ಪಿಜ್ಜಾ ಹಟ್ಟಿಗೆ.
ಹೌದಾ? ನಾನು ಮನೇಲಿ ಆರ್ಡ್ರ್ ಮಾಡಿ, ಓ ಅಂದರೆ
ಅಲ್ಲಿಗೆ ಆರ್ಡ್ರ್ ಮಾಡಿ ತಿಂದಿದ್ದೀನಿ.
ಹ್ಞೂ
ಔಟ್ಲೆಟ್ ಸ್ಟೋರಿಗೆ ಬಂದ್ಬಿಟ್ಟು ಕೂತ್ಕೊಂಡಿಲ್ಲ, ತಿಂದಿಲ್ಲ.
ಹ್ಞೂ ಅವಾಗ ಯಾವ ಪಿಜ್ಜಾ ತಿಂದಿದ್ದೀರಾ ಅಂತ ಏನಾರು ನೆನಪಿದೆಯಾ?
ಅದು PUCಲಿ ದುಡ್ಡಿರಲಿಲ್ಲ. ಮನೇಲಿ ಹೇಳ್ದೇ ಕದ್ದು ಕದ್ದು ಫ್ರೆಂಡ್ಸ್ ಎಲ್ಲ ಮಂಗ್ಳೂರಿಗೆ ಹೋಗಿದ್ವಿ.
ಹ್ಞೂ
ಬೀಚಲ್ಲಿ ಆಟಾಡ್ಕೊಂಡು ಸಿಟಿ ಸೆಂಟ್ರಿಗೆ ಹೋಗಿ ಅಲ್ಲಿ ಪಿಜ್ಜಾ ಹಟ್ಟಲ್ಲಿ ಕೂತ್ಕೊಂಡು
ಹ್ಞೂ ಹ್ಞೂ
10, 20, 30 ರೂಪಾಯಿ ಜೋಬಲ್ಲಿದ್ದ ದುಡ್ಡೆಲ್ಲ ಹಾಕ್ಬಿಟ್ಟು ಒಂದು ಪಿಜ್ಜಾನ ಫೋಟೋ ಹೊಡ್ಕೊಂಡು
ಅಲ್ಲ, ಯಾವ್ದು ಆರ್ಡರ್ ಮಾಡಿದ್ರಿ?
ನೆನಪಿಲ್ಲ, 11 ಜನ ತಿಂದಿದ್ವಿ.
ಹೌದಾ?
ಹ್ಞೂ, ಇಲ್ಲಿ ಮನೆ ಇದು ಊರಿಗೆ ಬಂದ್ಬಿಟ್ಟು ಫುಲ್ ಫೋರ್ಸ್
ಹ್ಞೂ ಹ್ಞೂ ಹ್ಞೂ
ಪಿಜ್ಜಾ ತಿಂದ್ವಿ ನಾವು.
ಆಯ್ತಾ? Thank you.
So next ಮನೆಗೆ ಬಂದು ಪಿಜ್ಜಾ ಎಲ್ಲ ತಿಂದು ನಮ್ಮ ಹೊಟ್ಟೆನ ತುಂಬಿಸ್ಕೊಂಡ್ವಿ. ಆಮೇಲೆ ನಮ್ಮ ನಿವಿ ಸ್ವಲ್ಪ ಡೈಲಿ ರೂಢಿ ಮಾಡಿಬಿಟ್ಟಿದ್ದಾನೆ. ಇಲ್ಲಿ ನಮ್ಮದು ಬೀದಿ ನಾಯಿಗಳಿರುತ್ತಲ್ಲ, ತುಂಬ ಅಂದರೆ ಒಂದು 10ರ ಮೇಲಿದ್ದಾವೆ ನಾಯಿಗಳು. ಸೊ ಇವನು ರೂಢಿ ಮಾಡಿಬಿಟ್ಟಿದ್ದಾನೆ, ಹಂಗಾಗಿ ನೈಟ್ ಆದರೆ ಮನೆ ಹತ್ರನೇ ಸ್ವಲ್ಪ ಇರ್ತವೆ. ಸೊ ಹೆಂಗೆ ಅಂದರೆ ಮನೇಲಿ ಏನು ಬಿಸ್ಕೆಟ್ ಇರಲಿಲ್ಲ, ಆ್ಯಕ್ಚುಲಿ ರಸ್ಕ್ ಇತ್ತು. ಅದಕ್ಕೇ ಪಾಪ ವೆಯ್ಟ್ ಮಾಡ್ತಿರ್ತವೆ ಅಂತ ರಸ್ಕ್ನೇ ತೊಗೊಂಡೋಗಿ ನಾಯಿಗೆ ಹಾಕ್ತಾಯಿದ್ರು. ಆ್ಯಕ್ಚುಲಿ ನಾವು ಮನುಷ್ಯರಿಗೆ ಮೆಚ್ಚಿಸೋದ್ಕಿಂತ, ಮನುಷ್ಯರುಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ಕಿಂತ ಈ ಥರ ಪ್ರಾಣಿಗಳಿಗೆ ನಾವು ಚೆನ್ನಾಗಿ ನೋಡ್ಕೊಬೇಕು. ಯಾಕಂದರೆ ಗಾದೆನೇ ಇದೆಯಲ್ಲ, ನಾಯಿಗೆ ನಿಯತ್ತು ಜಾಸ್ತಿ ಅಂತ ಅಂದ್ಬಿಟ್ಟು. ಹಾಗಾಗಿ ಎಲ್ಲೇ ಹೋದರೂ ಒಂಥರ ಕೇರ್ ಮಾಡ್ತವೆ. ನಾವೇನಾದ್ರು ನಾವು ರೆಕಗ್ನೈಸ್ ಮಾಡ್ತವೆ, ಕೇರ್ ಮಾಡ್ತವೆ. ಬಟ್ ಮನುಷ್ಯರಿಗೆ ಇರಲ್ಲ, ಮುಂದೆ ಒಂದು ಹಿಂದೆ ಒಂದು ಥರ ಇರ್ತಾರಲ್ಲ. ಹಾಗಾಗಿ ನೀವು ಅಷ್ಟೇ ನಿಮ್ಮನೆ ಹತ್ರ ಏನಾದರೂ ಹಿಂಗೆ ಬೀದಿ ನಾಯಿಗಳು ಹಿಂಗೆಲ್ಲ ಇತ್ತು ಅಂದರೆ ಪ್ಲೀಸ್ ಒಂದೊತ್ತಾದರೂ ಅವುಗಳಿಗೆ ಊಟ ಹಾಕಿ. ಏನು ಬಿಸಿ ಬಿಸಿನೇ ಮಾಡಿ ಹಾಕಬೇಕು ಅಂತ ಇಲ್ಲ, ನಿಮ್ಮನೇಲಿ ಉಳ್ದಿರೋದೇನಾದ್ರು ಇದ್ದರೆ ಒಂದು ಪ್ಲೇಟಲ್ಲಿ, ಅಂದರೆ ಅದಕ್ಕೆ ಸಪ್ರೇಟ್ ನೀವು ಬೌಲ್ ಇಟ್ಬಿಟ್ಟು ಒಂದು ಹಾಕ್ಬೋದು. ಇಲ್ಲ ಏನಾದ್ರು ಬಿಸ್ಕೆಟು ಈ ಥರ ಇದ್ದರೆ ಈ ಥರ ಫೀಡ್ ಅವಕ್ಕೆ ಮಾಡಬೇಕು. ಪಾಪ ಯಾವಾಗಲೂ ಅವುಗಳು ಕಸ ಥರ ಹಿಂಗೆ ತಿನ್ನೋ ಥರನೇ ಆಗಬಾರ್ದು, ಒಳ್ಳೆ ಫುಡ್ಡು ಅವುಗಳಿಗೂ ಸಿಗಬೇಕು. ಹಂಗಂತ ನಾವೇನು ಡೈಲಿ ಹಾಕ್ತೀವಿ ಇದು ಮಾಡ್ತೀವಿ ಅಂತ ಅಲ್ಲ, ಏನೋ ಒಂದು ನಮ್ಮ ಹತ್ರ ಇದ್ದಿದ್ರಲ್ಲಿ ಸ್ವಲ್ಪ ಒಂದು 2% ಆದರೂ ನಾವು ಈ ಥರ ಪ್ರಾಣಿಗಳಿಗೆಲ್ಲ ಹಾಕ್ಕೊಂಡಿದ್ರೆ ಮನುಷ್ಯರು ಮೆಚ್ಚಲಿಲ್ಲ ಅಂದರೂ ದೇವರು ಮೆಚ್ಚುತ್ತಾನೆ, ಅಷ್ಟು ಸಾಕಲ್ವಾ? ಆಯಿತು, ನಿಮ್ಮ ಬಾಯ್ಸ್ ನಿಮ್ಮ ಬಾಸ್ ಮಲ್ಕೊಳಕ್ಕೆ ಹೋದ್ರು, ನೀವು ಹೋಗಿ.
Good night.
So friends, ಇವತ್ತಿನ ಒಂದು ಪುಟ್ಟ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಮತ್ತೆ ನಿಮಗೆ ಇನ್ನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಇವಾಗ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all.